ತುಂಬ ಸರಳವಾಗಿರ್ತಕ್ಕಂತಹ ಒಗಟುಗಳನ್ನು ಹೇಳ್ತಾ ಹೋಗ್ತಿದ್ದೀನಿ ಸ್ನೇಹಿತರೆ. ನಾನು ಎಲ್ಲಿ ಹೋದರೂ ಹಿಂಬಾಲಿಸುತ್ತೇನೆ, ನನ್ನನ್ನು ಮುರಿಯಲಾಗದು, ನಾನು ಯಾರು? ಉತ್ತರ ನೆರಳು. ಒಂದೇ ಮನೆ 100 ಕಿಟಕಿಗಳು, ಒಳಗೆ ಹೋದರೆ ಶಬ್ದ ಬರುತ್ತದೆ. ಉತ್ತರ ಹಾರ್ಮೋನಿಯಂ. ಈ ಒಗಟುಗಳನ್ನು ಕೇಳ್ತಾ ಇದ್ದರೆ ಸ್ನೇಹಿತರೆ, ನಮ್ಮ ಸುತ್ತಮುತ್ತ ಇದ್ದರೂ ಇವುಗಳಿಗೆ ಹೀಗಂತಾರ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ ಸ್ನೇಹಿತರೆ. ಮೂರನೇ ಒಗಟು, ಬೆಳಿಗ್ಗೆ 4:15, ಮಧ್ಯಾಹ್ನ 2:15, ರಾತ್ರಿ 3:15. ಉತ್ತರ ಮನುಷ್ಯ. ನಾನು ನೀರಿನಲ್ಲಿ ಇದ್ದರೂ ಒದ್ದೆಯಾಗುವುದಿಲ್ಲ. ಉತ್ತರ ಮೀನು. ಅದೇ ರೀತಿ ಐದನೆಯ ಒಗಟು, ನಾನೇ ತಿನ್ನುತ್ತೇನೆ, ಬೇರೆಯವರು ಸಂತೋಷ ಪಡುತ್ತಾರೆ. ಉತ್ತರ ಬಲಿಕೋಳಿ. ಬಿಸಿಲಿನಲ್ಲಿ ಹುಟ್ಟುವುದು, ಬೆಳಕಿನಲ್ಲಿ ಸಾಯುವುದು. ನೆರಳು. ಒಂದೇ ಮರ ಹಲವು ಎಲೆ, 40 ತಲೆ. ಉತ್ತರ ಪೇನ್ಸೆಮೆ, ಕುರಿಕೊಂಬು ಅಂತ ಕರೀತಾರೆ ಸ್ನೇಹಿತರೆ. ನಾನು ಹೊಟ್ಟೆಯಲ್ಲಿ ಇರಲು ಬೇಕಾದರೆ ಹೊಟ್ಟೆ ಇರಬಾರದು. ಉತ್ತರ ಉಗುರು. ಕೆಲವೊಂದಿಷ್ಟು ಒಗಟುಗಳು ನಮ್ಮನ್ನು ಚಿಂತೆಗೊಳಗಾಗುವಂತೆ ಮಾಡುತ್ತವೆ ಸ್ನೇಹಿತರೆ. ಇದಕ್ಕೆ ಹೀಗಂತಾರ, ಇದು ಹೀಗೆ ಇರುತ್ತಾ, ಇದು ನಮ್ಮಲ್ಲಿ ಇದೆ ಅನ್ನೋ ಹಾಗೆ ನಮ್ಮನ್ನು ವಿಚಾರಕ್ಕೆ ಎಡೆ ಮಾಡ್ಕೊಳ್ತಾವೆ ಸ್ನೇಹಿತರೆ. ನಾನು ಓಡುತ್ತೇನೆ, ನಿಂತುಕೊಳ್ಳುತ್ತೇನೆ, ಆದರೆ ತಿರುಗುವುದಿಲ್ಲ. ಉತ್ತರ ಗಡಿಯಾರ. ಸ್ಪರ್ಶಿಸಿದರೆ ನೀರು, ಹೊಡೆದರೆ ಹೊಗೆ. ಉತ್ತರ ಕಾಂಟ್ರಿ ಬಾಂಬ್, ಹೊಗೆಯ ಚೂರು ಅಂತ ಕರೀತಾರೆ. ಅದೇ ರೀತಿ 11ರಿಂದ 20ರವರೆಗೆ ಸ್ವಲ್ಪ ಕಠಿಣ ಒಗಟುಗಳದಾವೆ. ಅಂದರೆ ಇವುಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ ಸ್ನೇಹಿತರೆ. ಅದಕ್ಕೆ ಮಾಡುವ ಉತ್ತರ ವಿಚಾರ ಮಾಡಿ ಮಾಡಬೇಕು ಅಂತಾರಲ್ಲ ಸ್ನೇಹಿತರೆ. ಇದಕ್ಕೆ ಹೊಸಿಗಾದರೂ ಹಳೆಯದಾಗುತ್ತೆ, ಹಳೆಯದಾದರೂ ಹೊಸಿಗಾಗುತ್ತದೆ. ಉತ್ತರ ಕಾಲ. ಇದನ್ನು ಯಾವ ರೀತಿ ಹೇಳ್ಬೋದಂದ್ರೆ, ಹೊಸದಾಗಿದ್ರು ಅದು ಮುಂದೊಂದಿನ ಹಳೇದಾಗತ್ತೆ, ಹಳೇದಾದರೂ ಅದು ಒಂದಿನ ಹೊಸದನ್ಸುತ್ತೆ. ಅದೇ ರೀತಿ ಎಲ್ಲಿ ಆದರೂ ಹೋಗಬಹುದು, ಆದರೆ ಹೊರಗೆ ಹೋಗುವುದಿಲ್ಲ. ಈ ಹೃದಯ ಅನ್ನೋದು ಎಲ್ಲಿ ಬೇಕಾದರೂ ಯಾರು ಬೇಕಾದರೂ ತಲುಪ್ಬೋದು, ಆದರೆ ಅದು ದೇಹದಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಎಂಥ ಒಂದು ಮಿರಾಕಲ್ ಅಂತ ಅನ್ಬೋದು ಸ್ನೇಹಿತರೆ.
ಕಲ್ಲು ಹೊಡೆದರೂ ನೋವಾಗದು, ಆದರೆ ಸಿಕ್ಕಿದರೆ ಕಷ್ಟ. ಉತ್ತರ ಗಜನ ಹಣ್ಣು, ಅಂದರೆ ಸೀಬೆ ಹಣ್ಣು ಅಂತೀವಿ. ಕಲ್ಲು ಹೊಡಿತೀವಿ ಆ ಹಣ್ಣಿಗೆ, ಆದರೆ ಸಿಕ್ಕರಂಕ್ರ ನಾವು ಬಿಡೋದಿಲ್ಲ, ಅಷ್ಟೊಂದು ಇದು ಅಂತ ಹೇಳ್ಬೋದು. ಕಿವಿಯಿಂದ ಬರುತ್ತದೆ, ಬಾಯಿಯಿಂದ ಬರುತ್ತದೆ. ಉತ್ತರ ಮಾತು. ಈ ಒಂದು ಒಗಟು ನೋಡಿದ್ರೆ ಕಿವಿಯಿಂದ ಕೇಳುತ್ತೇವೆ, ಬಾಯಿಯಿಂದ ಬರುತ್ತದೆ ಅಂದರೆ ಮಾತಂತ ಒಪ್ಕೋಬೋದು. ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ ಸ್ನೇಹಿತರೆ. ಒಂದೇ ಶರೀರ ಎರಡು ಬಣ್ಣ, ಬೆಳಗ್ಗೆ ಕಪ್ಪು ರಾತ್ರಿ ಬಿಳಿ. ಉತ್ತರ ಬಳೆ ಬಣ್ಣ, ಕಪ್ಪು ಅಥವಾ ಬಿಳಿ ಬಣ್ಣ ಇರಬಹುದು ಸ್ನೇಹಿತರೆ. ನಾನು ತಿನ್ನುತ್ತೇನೆ, ಕುಡಿಯುತ್ತೇನೆ, ಆದರೆ ಹುಟ್ಟುವುದಿಲ್ಲ. ಬೆಂಕಿ. ನೋಡಿ ಸ್ನೇಹಿತರೆ, ನಾನು ಯಾರಾದ್ರೂ ಕಬಳಿಸ್ಕೋಬೋದು, ನಾನು ಯಾರಾದ್ರೂ ನುಂಗ್ಬೋದು, ಆದರೆ ನಾವು ಮತ್ತೆ ಹೊಳ್ಳಿ ಹುಟ್ಟೋಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅದನ್ನು ಬೆಂಕಿ ನಾಶ ಮಾಡಿ ಅಂದ್ರೆ ಹೊಳ್ಳಿ ಹುಟ್ಟೋದಿಲ್ಲ. ಅದು ನಾವೇನಾದರೂ ಹಚ್ಚಿದ್ರೆ ಮಾತ್ರ ಹತ್ಕೊಳ್ಳುತ್ತೆ. ನೋಡಲು ಹಣ್ಣು, ಆದರೆ ಹೊಡೆದರೆ ತೀಟೆ. ತೋರೆ ಹಣ್ಣು ಅಂತ ಕರೀತಾರೆ ನೋಡಿ ಸ್ನೇಹಿತರೆ. ಕೆಲವೊಂದಿಷ್ಟು ಹಣ್ಣುಗಳ ಹೆಸರು ನಮಗೆ ಗೊತ್ತೇ ಇರೋದಿಲ್ಲ. ಕತ್ತಲಿನಲ್ಲಿ ಹಕ್ಕಿ ಹಾರಿದರೂ ಅದರ ನೆರಳು ಬೀಳುವುದಿಲ್ಲ. ನೋಡ್ರಿ, ಕತ್ತಲಿನಲ್ಲಿ ಹಕ್ಕಿ ಹಾರಿದರೂ ಅದ್ರ ನೆರಳು ಬೀಳಲ್ಲ ಅಂದರೆ ಯಾವ ರೀತಿ ವಿಚಾರ ಮಾಡಿ ನಮಗೇನಾದರೂ ಇದು ಪಕ್ಷಿ ಇರ್ಬೋದು ಏನೋ ಅನಿಸುತ್ತೆ, ಆದರೆ ಉತ್ತರ ನೋಡಿದ್ರೆ ಗಾಳಿ. ನೋಡ್ರಿ, ಕತ್ತಲದಲ್ಲಿ ಹಾರಾಡುತ್ತೆ, ಆದರೆ ಗೊತ್ತಾಗಲ್ಲ ನಮಗಿದು ಅದ್ರ ನೆರಳಿದ್ರೆ, ಹೌದಿಲ್ಲ, ಗಾಳಿ. ನಾನು ಬೆಳಕು ನೀಡುತ್ತೇನೆ, ಆದರೆ ಉರಿಯುವುದಿಲ್ಲ. ನೋಡಿ, ಉತ್ತರ ಚಂದ್ರನ ಬೆಳಕು. ಚಂದ್ರನ ಬೆಳಕು ನೋಡ್ರಿ ಎಷ್ಟು, ಆದ್ರೆ ಬೆಳಕು ನೀಡುತ್ತಾನೆ, ಆದರೆ ಸೂರ್ಯನ ಗತೆ ಯಾವುದೇ ರೀತಿ ಬಿಸಿಲು, ಜಾಸ್ತಿ ಬಿಸಿಲನ್ನು ನೀಡೋದಿಲ್ಲ. ಅದಕ್ಕೆ ಇದು ಉತ್ತರ ಚಂದ್ರನ ಬೆಳಕು. ಒಂದೇ ರಾಶಿ ಸಾವಿರಾರು ಪುಟಗಳು, ಓದಿದಷ್ಟು ಜ್ಞಾನ ಹೆಚ್ಚುತ್ತದೆ. ಉತ್ತರ ಪುಸ್ತಕ. ಇದನ್ನಂಕರು ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಎಲ್ರಿಗೂ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓದಿದಷ್ಟು ಜ್ಞಾನ ಹೆಚ್ಚಾಗುತ್ತೆ ಅಂದ್ರೆ ಎಲ್ಲರಿಗೂ ಗೊತ್ತಾಗದ ಪುಸ್ತಕ. ಹೌದಿಲ್ಲ ಸ್ನೇಹಿತರೆ? ತುಂಬ ಈಸಿಯೆಸ್ಟ್ ಕ್ವಶನ್ ಅನ್ಬೋದು ಇದನ್ನು. ಅದೇ ರೀತಿ 20ರಿಂದ 30 ಒಗಟುಗಳಿದಾವಲ್ಲ ಸ್ನೇಹಿತರೆ, ಹೊಸ ಮತ್ತು ಸವಾಲಿನ ಒಗಟುಗಳು ಹೊಸದಾಗಿದ್ದಾವೆ ಅಂತ ಸ್ನೇಹಿತರೆ, ಮತ್ತು ನಮ್ಗೆ ಚಾಲೆಂಜಿಂಗ್ ಆಗಿ ಒಗಟುಗಳದಾವಂತ ಸ್ನೇಹಿತರೆ. ಹಾಗಾದರೆ ಏನಂತ ನೋಡೋಣ. 21ನೇ ಒಗಟು ಏನಂದ್ರೆ, ಮತ್ತೆ ಮತ್ತೆ ಎತ್ತಿದರೂ ಲಘುವಾಗೋದಿಲ್ಲ. ನಾವು ಹೆಂಗೆ ಪುನಃ ಪುನಃ ಕಲ್ಲು ಎತ್ತುತ್ತೀವಿ ಸ್ನೇಹಿತರೆ, ಉತ್ತರ ಕಲ್ಲು, ಹೌದಾ? ಪುನಃ ಸಣ್ಣದೆತ್ತೀವಿ, ದೊಡ್ಡದೆತ್ತೀವಿ, ಅದೇ ರೀತಿ ದೊಡ್ಡದನ್ನು ಎತ್ತಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಅದು ಏನಿದ್ರು ಕಲ್ಲು. ನಾನು ತಿನ್ನುವಾಗ ನನ್ನನ್ನು ಬಿಸಿ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಉತ್ತರ ಆಹಾರ. ನಾವೇನಾದರೂ ಆಹಾರ ಸೇವಿಸ್ತಾ ಇದ್ದೀವಿ ಅಂದ್ರೆ ಅದನ್ನು ಬಿಸಿ ಮಾಡ್ಕೊಂಡು ತಿಂತೀವಿ ಸ್ನೇಹಿತರೆ.
ಎಲ್ಲಾದರೂ ಹೋಗಬಹುದು, ಆದರೆ ಹೊಟ್ಟೆ ತುಂಬುವುದಿಲ್ಲ. ನೋಡಿ ಸ್ನೇಹಿತರೆ, ಉತ್ತರ ಗಾಳಿ. ಎಲ್ಲಾದರೂ ಹೋಗ್ಬೋದು ಅದು, ಆದ್ರೆ ಅದಕ್ಕೆ ಹೊಟ್ಟೆ ತುಂಬೋದಿಲ್ಲ. ಆದರೆ ನಾವು ಗಾಳಿ ಸೇವಿಸ್ತೀವಿ ಅಂದ್ರೆ ಹೊಟ್ಟೆ ತುಂಬ್ದಂಗೆ ಇಲ್ಲ, ಹೌದಿಲ್ಲ ಸ್ನೇಹಿತರೆ? ಅದೇ ರೀತಿ ಬಾವಿಗೆ ಹೋದರೆ ಹೊತ್ತು, ಹತ್ತಿರ ಬಂದರೆ ಮುತ್ತು. ನೋಡಿ ಸ್ನೇಹಿತರೆ, ಉತ್ತರ ತೋಳ. ನಾಯಿ ಅಲ್ಲ ಸ್ನೇಹಿತರೆ, ತೋಳ ಅಂತೇಳಿ ಒಂದು ನಾಯಿ ಜಾತಿಯ ಒಂದು ಪ್ರಾಣಿ ಸ್ನೇಹಿತರೆ. ಬಾವಿಗೆ ಹೋದರೆ ಹೊತ್ತು, ಹೊತ್ತು ಯಾವುದಾದ್ರೂ ದೂರದ ಬಾವಿಗಳೆಲ್ಲವೂ ಊರು ಬಿಟ್ಟು ದೂರ ಇರ್ತವೆ, ಒಂದೊಂದು ಊರೊಳಗೂ ಇರ್ತವೆ ಸ್ನೇಹಿತರೆ. ಊರು ಬಿಟ್ಟು ಇರುವಂಥ ಬಾವಿಗಳಿಗೆ ಹೋದಾಗ ಆದಷ್ಟು ಹೊತ್ತು ಮುನುಗೋದ್ರೊಳಗೆ ಬಂದ್ಬಿಡ್ಬೇಕು. ಇಲ್ಲ ಅಂದರೆ ಇಂತಹ ತೋಳ, ನಾಯಿ ಅಂತಿರುವ ತೋಳವು ನಮ್ಮನ್ನು ಬೆನ್ನು ಹತ್ಬೋದು ಅಥವಾ ಸಾಯಿಸ್ಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಹಸಿರಾಗಿದ್ದರೆ ಜೀರ್ಣ, ಒಣಗಿದರೆ ಪಚ. ಅಂದ್ರೆ ಪಚ ಅಂದ್ರೆ ವ್ಯರ್ಥ ಆಗಿರುತ್ತೆ. ಉತ್ತರ ಎಲೆ. ನೋಡ್ರಿ, ಎಲೆ ಎಷ್ಟು ಹಸಿರಾಗಿರುತ್ತೆ ಅದು ನಾವು ಜೀರ್ಣಿಸ್ಕೊತೀವಿ ಅಥವಾ ಎದಕ್ಕೋ ಆಹಾರ ಔಷಧಿಗಳಿಗೆ ಬಳಸ್ತೀವಿ. ಒಣಗಿದ್ರೆ ಅದನ್ನು ಒಂದು ಕಸದ ರೀತಿ ಗೂಡಿಸ್ಬಿಡ್ತೀವಿ. ಹೌದಾ ಸ್ನೇಹಿತರೆ? ನಾನೊಂದು ತಲೆ, ಆದರೆ ನನ್ನ ಕಣ್ಣಿಲ್ಲ. ನೋಡಿ ಸ್ನೇಹಿತರೆ, ಉತ್ತರ ಚೀಲ. ಚೀಲಕ್ಕೆ ತಲೆ ಐತ್ರಿ, ಆದ್ರೆ ಅದಕ್ಕೆ ಕಣ್ಣಿಲ್ಲ ಅನ್ನೋ ಅದ ಒಂದು ಒಗಟಾಗೈತಿ ಸ್ನೇಹಿತರೆ. ನಾನು ಇಲ್ಲದಿದ್ದರೆ ಬೆಳಕು, ಆದರೆ ಇದ್ದರೆ ಕತ್ತಲೆ. ಉತ್ತರ ಬುಗುರಿ. ಬುಗುರಿಗೆ ಇಂಗ್ಲೀಷ್ ಒಳಗೆ ಲ್ಯಾಂಪ್ ವಿಕ್ ಅಂತ ಕರೀತಾರೆ ನೋಡ್ರಿ. ನಾನು ಇಲ್ಲದಿದ್ದರೆ ಬೆಳಕು, ಅದು ಇರ್ಲಿಕ್ಕಂದ್ರೆ ಏನ ಬೆಳಕಂತ್ರಿ. ಅಂದ್ರೆ ಆ ಬುಗುರಿಯ ಕೆಳ ಜಾಗ ಐತಲ್ಲ, ಅದು ಅಲ್ಲೇ ಕತ್ಲಾಗಿರುತ್ತೆ. ಅದಿದ್ರೆ ಅದು ಕತ್ಲು, ಅದು ಇರ್ಲಿಕ್ಕಂದ್ರೆ ಆ ಜಾಗದೊಳಗೆ ಬೆಳಕಾಗತ್ತೆ. ಅದೇನಂದ್ರೆ ಬುಗುರಿ. ಒಂದು ಕೋಣೆ, ನಾಲ್ಕು ಸೀಳಿಗಳು, ಒಳಗೆ ಹೋದರೆ ಏನೂ ಕಾಣದು. ಮೂಗಿನ ರಂಧ್ರ. ನೋಡ್ರಿ, ಇಲ್ಲೇ ಒಂದು ಕೋಣೆ ಐತ್ರಿ, ಒಳಗೆ ಸೀಳುಗಳು ಅಂತದವು ಎರಡು ಹೊಳ್ಳೆಗಳು, ಅದ್ರೊಳಗೆ ಹೋದ್ರೆ ಏನೂ ಕಾಣಂಗಿಲ್ಲ. ಏನಂದ್ರೆ ಮೂಗಿನ ರಂಧ್ರಗಳು. ತುಂಬ ಕಾಮನ್ ಆಗಿ ಫನ್ನಿ ಆಗಿರುವಂತಹ ಒಗಟುಗಳು ಇವಾಗ್ಯವೆ ಸ್ನೇಹಿತರೆ. ಎಲ್ಲಾದರೂ ಇದ್ದರೂ ನನ್ನೊಳಗೆ ಪ್ರವೇಶಿಸಲು ಯಾರಿಗೂ ಅನುಮತಿ ಇಲ್ಲ. ಕನಸು. ನೋಡಿ ಸ್ನೇಹಿತರು, ಉತ್ತರ ಏನಂದರೆ ಕನಸು. ಎಲ್ಲಾದರೂ ಇರ್ಬೋದು, ಅದು ನನ್ನೊಳಗೆ ಪ್ರವೇಶ ಮಾಡೋಕೆ ಯಾರಿಗೂ ಸಾಧ್ಯವಿಲ್ಲ. ನೋಡಿ ಸ್ನೇಹಿತರೆ, ನಾವೆಲ್ಲರೂ ಮಲಗಿದಾಗ ಕನಸು ಕಾಣ್ತೀವಿ. ಆ ಕನಸೊಳಗೆ ನಾವು ಹೋಗೋಕೆ ಸಾಧ್ಯ ಇಲ್ಲ. ಎಂಥೋ ಅರಮನೆ, ಎಂತೆಂಥೋ ಕನಸು ಅನ್ಕೊಂಡಿರ್ತೀವಿ, ಯಾವ್ಯಾವ ದೇಶಕ್ಕೆ ಹೋಗಿರ್ತೀವಿ ಅಂತ. ಆತ ಅದ್ರೊಳಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಅಯ್ಯೋ ನಾವು ಕನಸು ಕಂಡ್ವಲ್ಲ ಅಂತ ಹೇಳ್ತಿರ್ತೀವಿ. ಅದಕ್ಕೆ ಒಂದು ಒಗಟು ಮಾಡ್ಕೊಂಡ್ರೆ ಏನು, ಎಲ್ಲಾದರೂ ಇದ್ದರೂ ನನ್ನೊಳಗೆ ಪ್ರವೇಶಿಸೋಕೆ ಯಾರಿಗೂ ಕೂಡ ಅನುಮತಿ ಇಲ್ಲ. ಅದ ಒಂದು ಕನಸು. ನಾವು ಎಲ್ಲೆಲ್ಲೋ ಕನಸು ಕಂಡಿರ್ತೀವಿ, ಆದ್ರೆ ಮುಂಜಾನೆ ಎದ್ದು ನೋಡಿದ್ರೆ ಎಲ್ಲಿರ್ಬೇಕು ಅಲ್ಲೇ ಇರ್ತೀವಿ. ಅದೇ ರೀತಿ 30ನೇ ಒಗಟು ಏನಂದ್ರೆ, ಒಂದೇ ಮರ ಸಾವಿರ ಕೋಟಿ ಎಲೆ, ನೋಡಲು ಮುದ್ದಾದ ಪಟ ಪುಟಿಕೆ. ಉತ್ತರ ಮರಿ ಜೇನುಗುಂಡಿ. ಜೇನುಗೂಡು ಇರ್ತಾವಲ್ರಿ, ಒಂದೇ ಹುಟ್ಟಿರ್ತದೆ, ಅದಕ್ಕೆ ಮರ ಅಂತ ಹೋಲಿಸಿದಾರೆ. ಸಾವಿರಾರು ಕೋಟಿ ಎಲೆ ಅಂದ್ರೆ ಸಾವಿರಾರು ಜೇನು ಹುಳುಗಳು ಇರ್ತವೆ.
ನೋಡಾಕ ಒಂದಿಟ್ಟು ಮುದ್ದಾಗಿ ಕಾಣಿಸುತ್ತೆ, ಆದ್ರೆ ಅದನ್ನು ಮುಟ್ಟಿದ್ರೆ ನಮ್ಮನ್ನಂಕರ್ ಬಿಡೋದಿಲ್ಲ. ಅದೇ ಒಂದು ಜೇನುಗೂಡು, ಮರಿ ಜೇನುಗೂಡು ಅಂತ ಕರಿತೀವಿ. ಎಲ್ಲರಿಗೂ ಈ 30 ಒಗಟುಗಳು ಉಪಯುಕ್ತವಾಗಿದ್ದಾವೆ ಅಂತ ತಿಳ್ಕೊಂಡಿನಿ. ನಿಮಗೆ ಇವು ಉಪಯುಕ್ತ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ನಿಮಗೆ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಮಗೆ ಈ ರೀತಿ ವಿಡಿಯೋ ಮಾಡೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ ಅಂದರೆ ಇದೇ ರೀತಿ ವಿಡಿಯೋ ಮಾಡ್ತಾಯಿರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಸ್ನೇಹಿತರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವೇನಾದರೂ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಹೊಸ ವೀಡಿಯೋಸನ್ನು ನೀವು ವಾಚ್ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ. ನಿಮಗೇನಾದರೂ ಬೇಕಾದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ನನ್ನ ವೀಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಅವ್ರಿಗೆ ತುಂಬ thanks. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. Thank you.